ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ವಿರಾಜಪೇಟೆ-ಬೈಂದೂರು ರಸ್ತೆಯ ಅಭಿವೃದ್ಧಿಗೆ 2 ಕೋಟಿ ರೂಪಾಯಿಯ ಕಾಮಗಾರಿಗೆ ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್. ಪೊನ್ನಣ್ಣ ಅವರು ಕಾಕೋಟು ಪರಂಬುವಿನಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಹಿಂದೆ ಲೋಕೋಪಯೋಗಿ ಸಚಿವರು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭ ಕ್ಷೇತ್ರಕ್ಕೆ ಒಳಪಡುವ ಎಲ್ಲ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯ ರಸ್ತೆಗಳ ಅಭಿವೃದ್ಧಿಗೆ ಅನುದಾನ ಒದಗಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಅಂದೇ ಮಾನ್ಯ ಸಚಿವರು ಶಾಸಕರಿಗೆ ಪೂರಕವಾಗಿ ಆಶ್ವಾಸನೆ ನೀಡಿದರು. ಈಗ ಕ್ಷೇತ್ರದಾದ್ಯಂತ ಲೋಕೋಪಯೋಗಿ ಇಲಾಖೆಗಳ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಒದಗಿದೆ ಎಂದು ಶಾಸಕರು ತಿಳಿಸಿದ್ದಾರೆ.
ಇಲಾಖೆಯಿಂದ ರಾಜ್ಯ ಹೆದ್ದಾರಿಯಾಗಿರುವಂಥ SH 27ರಲ್ಲಿ 1.5 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚಿನ ಉದ್ದದ 7 ಮೀಟರ್ ಅಗಲದ ರಸ್ತೆಯ ನವೀಕರಣಕ್ಕೆ 2 ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಯನ್ನು ಎಲ್ಲ ಕೂಡ ಗುದ್ದಲಿ ಪೂಜೆಯ ಮೂಲಕ ಚಾಲನೆ ಕೊಟ್ಟಿದ್ದೇವೆ. ಈ ಭಾಗದಿಂದ ಹೆಚ್ಚು ದಟ್ಟದ ವಾಹನ ಮಡಿಕೇರಿ ಮತ್ತು ಬೇರೆ ವಿವಿಧ ಭಾಗಕ್ಕೆ ಸಂಚಾರ ಮಾಡೋದ್ರಿಂದ ಈ ರೋಡಿನ ದುರಸ್ತಿ ಅತಿ ಅವಶ್ಯಕವಾಗಿತ್ತು. ಅದರಿಂದ ಇವತ್ತು ವಿಶೇಷ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಹಾಗೆ PWD ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರಕ್ಕೆ ನೀಡಿದ್ದಾರೆ. ಅದರ ಭಾಗವಾಗಿ ಈ 2 ಕೋಟಿ ಕಾಮಗಾರಿ ಈಗ ವಿಶೇಷ ಅನುದಾನ ಅಂತ ಹೇಳಿ ಮತ್ತು ವಿವಿಧ ಅನುಪಾತದ ಅಡಿಯಲ್ಲಿ 110, 120 ಕೋಟಿಯಷ್ಟು ಹಣವನ್ನು, ಅನುದಾನವನ್ನು ರಸ್ತೆಗಳಿಗೆ, PWD ರಸ್ತೆಗಳಿಗೆ ನೀಡಿದ್ದಾರೆ. ಆದಷ್ಟು ಟೆಂಡರ್ಗಳು ಈಗಾಗಲೇ ಪ್ರಕ್ರಿಯೆ ಮುಗಿತಾ ಬರ್ತಾ ಇದೆ, ಕೆಲವು ಬಾಕಿ ಇದೆ. ಕಾಮಗಾರಿ ಕೂಡ ಪ್ರಾರಂಭಿಸಿದ್ದೇವೆ, ಪೂರ್ಣಗೊಳ್ಳುವಂಥದ್ದು ಕೂಡ ಇದೆ. ಎಲ್ಲವನ್ನು ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಟೆಂಡರ್ ಪ್ರಕ್ರಿಯೆ ಮುಗಿದ ಮೇಲೆ ಉಳಿದ ರಸ್ತೆಗಳದೆಲ್ಲ ಕಾಮಗಾರಿಯನ್ನು ಚಾಲನೆ ಮಾಡ್ತೀವಿ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಾಡ ರಂಜಿ ಪೂಣಚ್ಚ, ಉಪಾಧ್ಯಕ್ಷ ಅಯ್ಯೂಬ್, ಪಕ್ಷದ ಪ್ರಮುಖರು ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.